Mandya Lok Sabha ಕ್ಷೇತ್ರ ಈ ಬಾರಿ ಜೆಡಿಎಸ್ ಪಕ್ಷದಿಂದ ಕಣದಲ್ಲಿರೋದು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು. ಆದರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಂದಷ್ಟು ಅಡ ಅಡೆತಡೆಗಳು ಇಲ್ಲಿ ಉಂಟಾಗುತ್ತಾ ಎನ್ನುವಂಥದ್ದು. ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಉರುಳಾಗ್ತಾರಾ ಮಾಜಿ ಸಚಿವರ ಬೆಂಬಲಿಗರು ಎನ್ನುವಂಥ ಪ್ರಶ್ನೆ. ಮಂಡ್ಯದ ಕೆಆರ್ಪೇಟೆ ಭಾಗದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಶಾಕ್ ಕೂಡ ಎದುರಾಗಿದೆ. ಮಾಜಿ ಸಚಿವರಾಗಿರುವಂಥ ನಾರಾಯಣಗೌಡ ಬೆಂಬಲಿಗರು ಕಾಂಗ್ರೆಸ್ ಸೇರ್ಪಡೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇಂದು ಸಭೆ ನಡೆಸಿ ಕಾಂಗ್ರೆಸ್ ಸೇರೋಕೆ ಬೆಂಬಲಿಗರು ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಜೆಡಿಎಸ್ ಬಿಜೆಪಿ ಮೈತ್ರಿಯನ್ನ ವಿರೋಧಿಸಿ ಪಕ್ಷವನ್ನ ತೊರೆಯುವಂತ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ತಮ್ಮ ಬೆಂಬಲಿಗರನ್ನ ಕಾಂಗ್ರೆಸ್ಗೆ ಕಳುಹಿಸಿ ಬಿಜೆಪಿಯಲ್ಲೇ ನಾರಾಯಣಗೌಡ ಉಳಿತಾರಾ ಎನ್ನುವಂಥದ್ದು ಇಲ್ಲಿ ಪ್ರಶ್ನೆಯಾಗಿ ಉದ್ಭವಿಸ್ತಾ ಇದೆ. ಸಚಿವ ಮಾಜಿ ಸಚಿವ ನಾರಾಯಣಗೌಡರ ನಡೆಯನ್ನು ನಿಗೂಢ, ಆದರೆ ಅವರ ಬೆಂಬಲಿಗರು ಕಾಂಗ್ರೆಸ್ ಸೇರ್ಪಡೆಯಾಗೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಕಾದು ನೋಡಬೇಕಾಗುತ್ತೆ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಂತ ಹೇಳಿ. ಸೀಳನೆರೆ ಅಂಬರೀಶ್, ಮನ್ಮುಲ್ ಮಾಜಿ ಅಧ್ಯಕ್ಷ ಚೆನ್ನಿಗೇಗೌಡ, ಹೀಗೆ ಸಾಕಷ್ಟು ಜನರು ಸೇರುವಂಥ ಚಾನ್ಸಸ್ ಇದೆ.
ತೊಂಬತ್ತು ಸೀನಿಯರ್ ಏನು ಆಕಾಂಕ್ಷಿಗಳ ಪಟ್ಟಿಲಿದ್ದಂಥ ಇನ್ನೆಲ್ಲ ಮುಖಂಡರು, ಒಬ್ಬ ತಿರೋಗೋರವರು, ರಮೇಶ್ ಅಣ್ಣ ಇರ್ಬೋದು, ರಾಮಚಂದ್ರಣ್ಣ ಇರ್ಬೋದು, ಎಲ್ಲ ಸೇರಿ ನನಗೆ ಹೋರಾಟ ಮಾಡಿದ್ರು. ನೂರ ಅರವತ್ತ್ಮೂರು ಓಟಲ್ಲಿ ನಾನು ಸೋತೆ. ಅದಾದಮೇಲೆ ಈ ಹೋಬಳಿ ಎಲ್ಲ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಂಡು ಪುಟ್ಟರಾಜಣ್ಣವ್ರನ್ನ, ಅವ್ರ ಪರಿಸ್ಥಿತಿ ನಮ್ಗಿಂತನೂ ಪಾಪ ಅವರು ಸೋತಿ, ಅವರು ಕೂಡ ಒಂದು ಸಂಕಷ್ಟದಲ್ಲಿದ್ದರು. ಅವ್ರ ಕೈ ಜೋಡಿಸಿ ನಾನು ಏನು ಮಾಡಿದ್ದೀನಿ ಅಂತ ಅವ್ರ ಆತ್ಮ ಮುಟ್ಕೊಂಡು ಅವರು ತಿಳ್ಕೊಂಡವ್ರೆ. ಇಡೀ ಹೋಬ್ಳಿಲಿ ಏನು ಮಾಡಿದೆ ನಾನು, ನಾನು ಯಾವ್ಯಾವ ಪಕ್ಷದವ್ರ ಜೊತೆ.
ಈಗ ಈ ದಿನ ಬೂಕನಕೆರೆ ಮತ್ತು ಸೀಳ್ನೆರೆ ಭಾಗದ ಎಲ್ಲ ನಮ್ಮ ಕೃಷ್ಣ ಸಾಹೇಬ್ರವರ ಭಾಳ ಹತ್ತಿರದ ಒಂದು ಅವರ ಅನುಯಾಯಿಗಳು ನನ್ನಾದಿಯಾಗಿ ಇಲ್ಲಿ ಒಂದು ನಮ್ಮ ಬಿ ಜೆ ಶ್ರೀನಿವಾಸು ಬಣ್ಣಿನಹಳ್ಳಿ ಅವ್ರ ತೋಟದಲ್ಲಿ ಸೇರಿಕೊಂಡಿದ್ದು. ನಾವೀಗ ಆಲ್ರೆಡಿ ನಾನು ಈಗಾಗಲೇ ಕಾಂಗ್ರೆಸ್ಸಲ್ಲಿದ್ದೀನಿ. ಈಗಾಗಲೇ ನಾನು ಜಿಲ್ಲಾ ಕಮಿಟಿ ಏನು ಅನುಷ್ಠಾನ ಕಮಿಟಿಯ ಉಪಾಧ್ಯಕ್ಷನೂ ಸಹ ಆಗಿದ್ದೀನಿ ಕಾಂಗ್ರೆಸ್ನಲ್ಲಿ. ಬಟ್ ಇವತ್ತು ಕೆ ಆರ್ ಪೇಟೆ ತಾಲೂಕಿನ ರಾಜಕೀಯ ವಿದ್ಯಮಾನಗಳನ್ನು ನಾವು ನೋಡಿದಾಗ ಏನಾಗಿದೆ, ಭಾಳ ಇದುವರೆಗೆ ತುಂಬ ಬದ್ಧ ವೈರತ್ವ ಇದ್ದಂಥ ಮಾನ್ಯ ನಮ್ಮ ಮಾಜಿ ಮಂತ್ರಿಗಳಂಥ ಕೆ ಸಿ ನಾರಾಯಣಗೌಡರು ಬಿ ಜೆ ಪಿ ಹಾಗೆ ಜೆ ಡಿ ಎಸ್ಸು ಮೇಲ್ಮಟ್ಟದಲ್ಲಿ ಹೊಂದಾಣಿಕೆ ಆಗಿದ್ದು, ಇವತ್ತು ಅವರು ಹೊಂದಾಣಿಕೆಯಾಗಿ ಹೋಗ್ತಾ ಇರೋದ್ರಿಂದ ಮಾನ್ಯ ಅಂಬರೀಷ್ರವರನ್ನು ನಾವು ಈಗ ಅಲ್ಲಿ ಇರೋದು ಯಾವ ಎಷ್ಟು ಸ ಒಳ್ಳೆಯದು ಅಥವಾ ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಇಡೀ ಒಂದು ಈ ಎರಡು ಹೋಬಳಿಯ ಎಲ್ಲ ರಾಜಕೀಯ ಒಂದು ಎಲ್ಲ ಕಡೆ ಇರ್ತಕ್ಕಂಥ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಅವ್ರನ್ನ ನಾವು ಒಟ್ಟಾಗಿ ಕೇಳಿದಾಗ, ಇಲ್ಲ ನೀವು ಅಲ್ಲಿ ಹೊಂದಾಣಿಕೆ ಆಗಿದೆ, ಅಲ್ಲಿ ನೀವು ಆಲ್ರೆಡಿ ಇರೋಕ್ಕಾಗಲ್ಲ, ಒಬ್ಬರು ಶಾಸಕರಿದ್ದಾರೆ ಈಗಾಗಲೇ, ನೀವೇ ಕರ್ತದಂಥವ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.